Sir.
L I C bond fake ಆಗಿದೆ ಅಂತ ನಾನು ಹೇಳಿದೆ ಅಲ್ವಾ?
ಹೌದು
ಫೇಕ್ ಆಗಿರೋದು ನಿಮ್ಗೆ ಕೊಟ್ರೆ ಏನ್ ಮಾಡ್ತೀರಮ್ಮ?
ಸರ್, ಅದೇ ಫೇಕ್ ಆಗಿರೋದು ಎಲ್ಲೂ ಇಲ್ಲ. ಫೇಕ್ ಆಗಿದೆ ಅಂತ ನಿಮ್ಮ ಟಿ ವಿ news ಚಾನಲ್ ನೋಡಿ ನೋಡಿ ಸರ್, ಅದನ್ನು ನೋಡಿ ರಾಯಚೂರ್ವರೆಗೂ ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಸರ್, ಅದು ಕರೆಕ್ಟ್ ಇದೆ.
ಅಲ್ಲಮ್ಮ, ಕೊಟ್ರೆ ಅಯ್ಯೋ ಅಮ್ಮ ನೋಡಿ, ನಾನು ಇದಕ್ಕೆ ನಾನು ಮಾತಾಡಲ್ಲ ಅಂದಿದ್ದು ನಿಮ್ಮ ಹತ್ರ. ಆಯ್ತು, ನಿಮ್ಗೆ ಕರೆಕ್ಟಾಗಿರ್ಬೋದು, ನಿಮ್ಮ ನೀವು ನಿಮಗೆ ಕರೆಕ್ಟಾಗಿರ್ಬೋದಮ್ಮ, ಬೇರೆಯವ್ರಿಗೂ ಹಂಗೆ ಇರುತ್ತಂತೆ ಹೆಂಗೆ ಹೇಳ್ತೀರಮ್ಮ?
ನೀವು ಹೇಗೆ ಕೊಡ್ಬೋದು? ನೀವು ನೀವು ಹೇಗೆ ಸರ್ ಅದನ್ನು ಹೇಳ್ಬೋದು? ಹಾಂ, ಬೇರೆ ಆಯಿತು, ಈಗ ನೀವು ಹೇಳಿದ್ರಲ್ಲ ಅವರೊಬ್ಬರಿಗೆ ಅನ್ಯಾಯ ಆಗಿದೆ ಅಂತ, ಒಳ್ಳೇದಾಗಿರೋದು ನೀವು ಪ್ರಚಾರ ಮಾಡಿ, ನಾನು ಒಪ್ಕೊಳ್ತೀನಿ.
ಆಮೇಲೆ ಕಳ್ಸಿಮ್ಮ, ಮಾಡ್ತೀನಿ.
ಹಾಂ, ಒಳ್ಳೇದಾಗಿರೋದು ಹಾಕಿ ಸರ್.
ಮಾಡಲ್ಲ ಅಂದವ್ರು ಯಾರು?
ಈಗ ನಾನು ಹೇಳಿದ್ನಲ್ಲ, ಒಬ್ಬರಿಗೆ ಎರಡು ಎರಡು ಕಂತು ಕಟ್ಟಿದ್ದಾರೆ, ಎರಡು ಲಕ್ಷ ರೂಪಾಯಿ ಅವರಿಗೆ ಸ್ಯಾಂಕ್ಷನ್ ಆಯ್ತಲ್ಲ ಡೆತ್ ಆಗಿದ್ದಕ್ಕೆ, ಇದು ನಿಮ್ಮ ಸುದ್ದಿಯಲ್ಲಿ ಬರೋದಿಲ್ಲ.
ಕಳಿಸಿ. ಹಾಂ ಹಾಂ ಆಯಿತು, ಆ ದಾಖಲೆ ಕಳಿಸಿ ಕಳಿಸಿ, ಆ ದಾಖಲೆ ಕಳಿಸಿ, ಅದನ್ನ ನಾನು ಹಾಕ್ತೀನಿ, ಕಳಿಸಿ ದಾಖಲೆ
ದಾಖಲೆ ಕ ದಾಖಲೆ ಕಳಿಸ್ತೀವಿ, ದಾಖಲೆ ಕಳಿಸೇ ಕಳಿಸ್ತೀವಿ ನಾವು. ದಾಖಲೆ ಇರೋದಕ್ಕೆ ನಾವು ಮಾತಾಡ್ತಿರೋದು ನಾವು, ಆಯ್ತಾ?
ಕಳಿಸಿ, ಕಳಿಸ್ಬಿಟ್ಟು ಮಾತಾಡಿಮ್ಮ, ಕಳಿಸ್ಬಿಟ್ಟು ಮಾತಾಡಿ. ನಾನು ಹಾಕ್ಲಿಲ್ಲ ಅಂದರೆ ನೀವು ದಾಖಲೆ ಕಳಿಸ್ಬಿಟ್ಟು ದಾಖಲೆ ದಾಖಲೆ
ನಿಮ್ಮ ನೀವು ಇಷ್ಟಕ್ಕೆ ನೀವು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಆಡಿಯೋ ಮಾಡಿ ಕಳಿಸೋದಲ್ಲ, ಯಾರೋ ಒಬ್ಬರು ತಪ್ಪವ್ರಿಗೆ ಸಿಕ್ಕಿದ್ದಾರೆ ಅನ್ನೋದಕ್ಕೋಸ್ಕರ ನೀವು ಮಾತಾಡೋದಲ್ಲ ಸರ್. ನೀವು
ದಯವಿಟ್ಟು ಕಳಿಸಿ, ಯಾವುದು ಒಳ್ಳೇದಾಗಿದೆ ಕಳಿಸಿ, ನಾನು ಮಾತಾಡ್ತೀನಿ, ಕಳಿಸಿ.
ಸುಮ್ಮನೆ ಮಾತು ಇದೇ ಚಾನಲ್ ಇದೆ ಅಂತೇಳಿ ಸುದ್ದಿ ಬಿಡೋದಲ್ಲ ಸರ್. ಒಳ್ಳೇದು ಮಾಡಿ, ಜನಗಳಿಗೆ ಒಳ್ಳೆ ಮ ಒಳ್ಳೆ ವಿಚಾರ ಕೊಡ್ಬೇಕನ್ನೋದಕ್ಕೆ ಸುದ್ದಿಗಾರರು ಇರೋದು.
ಅಮ್ಮ ಒಳ್ಳೇದಾಗಿದ್ರೆ
ನೀವು ಹೇಗೆ ಮಾಡ್ತೀರಿ ಅದನ್ನು ಉಲ್ಟಾ ಮಾಡ್ತಿದ್ದೀರಿ ನೀವು.
ನಿಮ್ಗೆ ಒಳ್ಳೇದಾಗಿರೋದು ಕಳಿಸಿಮ್ಮ, ಮಾತಾಡ್ತೀನಿ, ಕಳಿಸಿಮ್ಮ, ದಾಖಲೆಗಳ ಸಮೇತ ಕಳಿಸಿಮ್ಮ,
ಸರ್ ನಮಗೆ ಒಳ್ಳೇದಾಗಿದೆ, ನೀವು ಕೆಟ್ಟದ್ದು ಮಾಡ್ತಿದ್ದೀರ ಅನ್ನೋದಕ್ಕೆ ನಿಮಗೆ ನಾನು ಮಾತಾಡ್ತಿರೋದು.
ಕಳಿಸಿ, ಆಯ್ತು
ದಾಖಲೆ ಏನು ಬೇಕು ಬನ್ನಿ, ನಮ್ಮೂರಿಗೆ ಬನ್ನಿ, ನಾನು ದಾಖಲೆ ತೋರಿಸ್ತೀನಿ ಬನ್ನಿ.
ಕಳಿಸಿಮ್ಮ. ಇಲ್ಲೇ ಕಳ್ಸಕ್ ರೆಡಿ ಇಲ್ಲ, ಇಲ್ಲೇ ಕಳ್ಸಕ್ ರೆಡಿ ಇಲ್ಲ ನೀವು.
ಊರಿಗೆ ಬನ್ನಿ, ಹಿರಿಯೂರಿಗೆ ಬನ್ನಿ, ತೋರಿಸ್ತೀನಿ. ಅಲ್ಲಲ್ಲ, ಹಿರಿಯೂರಿಗೆ ಬನ್ನಿ ಅಪ್ಪ, ನಾನು ತೋರಿಸ್ತೀನಿ. ನಿಮ್ಮವ್ರು ಯಾರಿದ್ದಾರೆ ಸುದ್ದಿಗೋಷ್ಠಿಯರು ಅಲ್ಲಿ ಇರ್ತಾರಲ್ಲ, ಕಳಿಸಿ ತೋರಿಸ್ತೀನಿ, ತೋರಿಸಿ.
ಅನ್ಯಾಯ ಆಗಿರೋರು, ಅನ್ಯಾಯ ಅನ್ಯಾಯ ಆಗಿರೋರು ಅಮ್ಮ ಮಾತಾಡಕ್ ಬಿಡಲ್ಲಮ್ಮ, ಏನಮ್ಮ ಮಾಡೋದು ನಾನು
ಏನು ಮಾಡೋದು ನೀವು? ನೀವು ಮಾತಾಡೋಷ್ಟು ನಿಮ್ಮಲ್ಲಿ ಇಲ್ಲ, ಅದಕ್ಕೆ ನೀವು ಮಾತಾಡ್ತಿಲ್ಲ ಅಷ್ಟೇ.
ನಿಮಗೆ?
ಹಾಂ,
ನೋಡಿಮ್ಮ, ಧರ್ಮಸ್ಥಳ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಬಿಟ್ಟಿದ್ದಾರೆ, ಈ ತರ ಮಾತಾಡಿದ್ರೆ ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟಿರ್ಬೇಕು.
ನೀವು ಈ ಥರದ ಅಪಪ್ರಚಾರ ಮಾಡಿಕೊಂಡು ಊರ ಊರೊಳಗೆಲ್ಲ ಮಾಡ್ತಿದ್ದೀರಿ ನೀವು. ನಿಮಗೆ ಎಷ್ಟು ಸಿಕ್ತು ದುಡ್ಡು?
ಹ್ಮ್ <laughs> ನಗು ಹೇಳಿಮ್ಮ, ನಗ್ತಾ ಇದ್ದೀನಿ.
ಹೌದು ಸರ್, ನಿಮಗೆ ಎಷ್ಟು ಸಿಕ್ತು ಅಂತ ನಾನು ಕೇಳ್ತಿರೋದು.
ಅದೇ ನಿಮ್ಗೆ ಸಿಕ್ತು ಹೇಳಿ, ನಿಮ್ಗೆ ಎಷ್ಟು ಸಿಕ್ತು ಹೇಳಿ ಈ ತರ ಮಾತಾಡಕ್ಕೆ? ಆಯ್ತನಮ್ಮ, ಇನ್ನೂ ಇದೆಯಾ?
ಅದು ಮಾಡೋದಿಲ್ಲ ನೀವು.
ಅಲ್ಲ, ಇನ್ನೂ ಇದೆಯಾ? ಮಾತಾಡ್ತೀರಾ?
ಅಲ್ಲಲ್ಲ, ಅದು ಮಾಡೋದಿಲ್ಲ ಅಂತ ನಾನು ಹೇಳ್ತಿರೋದು ನಿಮಗೆ.
ಮಾತಾಡಿ, ನೀವು ಮಾತಾಡಿ, ಆಮೇಲೆ ನಾನು ಮಾತಾಡ್ಕೋತೀನಿ. ಮಾತಾಡಿ.
ಮಾತಾಡ್ತಾನೆ ಇರೋದು, ಮಾತಾಡಿ ನೀವು ಕೂಡ.
ಏನು ಮಾತಾಡೋಕೆ ಟೈಮ್ ಕೊಡ್ತೀರಿ? ನಾನು ನನ್ನದೇ ಪ್ಲಾಟ್ಫಾರ್ಮ್ ಇದೆ, ನಾನು ಮಾತಾಡ್ಕೋತೀನಿ, ನೀವು ಮಾತಾಡಿ ಪಾಪ.
ಏನು ನೆಕ್ಸ್ಟ್ ನೀವು ನೀವು ಮಾಡ್ತಿರೋದು ನಿಲ್ಲಿಸಿ ಫಸ್ಟ್. ಒಳ್ಳೆ ಸುದ್ದಿ ಹಾಕೋದು ಕಲೀರಿ, ಅರ್ಥ ಆಯ್ತಾ?
ಕಳಿಸಿ, ಒಳ್ಳೆ ಒಳ್ಳೇದನ್ನು ಕಳಿಸಿಮ್ಮ.
ಯಾವುದೇ ಕಾರಣಕ್ಕೂ ನೀವು ಏನೇ ಪಣ ತೊಟ್ಟು ನಿಂತರೂ ನಮ್ಮ ಸಂಸ್ಥೆ ಸಂಘ, ನಮ್ಮ ಸಂಘಗಳನ್ನು ನೀವು ಹೊಡಿಲಿಕ್ಕೆ ಸಾಧ್ಯವೇ ಇಲ್ಲ.
ಅಮ್ಮ ಅಮ್ಮ
ನಿಮ್ಮಂಥವ್ರು ಸಾವಿರ ಜನ ಹುಟ್ಟಿ ಬಂದರೂ ಸಾಧ್ಯ ಇಲ್ಲ, ಅರ್ಥ ಆಯ್ತಾ?
ನಾನು ನಿಮ್ಮ ಸಂಸ್ಥೆ ಸಂಸ್ಥೆ ಹೊಡಿಬೇಕು ಅನ್ನೋ ಉದ್ದೇಶ ನಂದು ಇಲ್ಲವೇ ಇಲ್ಲ.
ಹಾಂ, ನಿಮಗಿದೆಯಪ್ಪ, ನಿಮಗಿದೆ.
ನೋಡಿ, ಒಂದ್ ಮಾತ್ ಒಂದ್ ಮಾತು ಹೇಳ್ತಿದ್ದಂಗೆ ಶುರು ಮಾಡ್ತಿರಲ್ಲಮ್ಮ, ಬಡ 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 ಬಡ.
ಹೇಳ್ತಿರಲ್ಲ, ಮೈ ನೀವು ಹೇಳಿದ್ರಿ ಮಟ್ಟಣ್ಣ ಇದ್ದಾರ, ಈ ಆಡಿಯೋ ಕೇಳ್ತಿದ್ದಾರ, ಮಟ್ಟಣ್ಣನ ಕರೆಸುವಷ್ಟು ಅವನೇ ಒಬ್ಬ ಮುಟ್ಟಾಳ, ಅದನ್ನು ಮಾತಾಡ್ತೀರಿ ನೀವು.
ಹ್ಮ್ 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 ಕಳಿಸಿಮ್ಮ, ಒಳ್ಳೆ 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 ಸುದ್ದಿ ಕಳಿಸಿ.
ಸುದ್ದಿ ಹಾಕಿ ನಿಮ್ಮ ಚಾನಲಲ್ಲಿ ಹಾಕಿ ಸರ್, ಕೆಟ್ಟದ್ದು ಹಾಕೋದು ನಿಲ್ಲಿಸಿ ಫಸ್ಟ್. ಹುಡುಕಿ ಸರ್, ಅದೇ ಏರಿಯಾದಲ್ಲಿ ಕೆಟ್ಟದ್ದು ಬಂತಲ್ಲ, ಪಕ್ಕದ ಏರಿಯಾದಲ್ಲಿ ಚೆನ್ನಾಗಿರೋದಿರುತ್ತೆ, ಹಾಕಿ ಫಸ್ಟ್.
ನನಗೆ ಹುಡುಕದೆ ನಂಗೆ ಸಿಗ್ಲಿಲ್ಲ, ನನ್ ನನ್ಗೆ ಹುಡುಕದೆ ನಂಗೆ ಸಿಗ್ಲಿಲ್ಲ, ನಾನು ಹುಡುಕ್ದೆ ನಂಗೆ ಸಿಗ್ಲಿಲ್ಲ, ನೀವು ಕಳಿಸಿಮ್ಮ, ಇದ್ರೆ ಕಳಿಸಿ.
ಹಲೋ
ಹಲೋ,
ಸರ್, ನಮಸ್ಕಾರ.
ನಮಸ್ಕಾರ, ಹೇಳಿಮ್ಮ.
ಸರ್, ನಾವು ಧರ್ಮಸ್ಥಳ ಸಂಘದವ್ರು ಮಾತಾಡ್ತಿದ್ದೀವಿ ಸರ್.
ಹೇಳಿಮ್ಮ.
ಸರ್, ನೀವು ಟಿ ವಿ news ಚಾನಲ್ ಮಾಡಿದ್ದೀರಲ್ಲ ಸರ್, ಯಾವ್ದು
ಹಾಂ ಹೇಳಿಮ್ಮ.
ಸಂಘದ್ದೊಂದು ಮೈಕ್ರೋ ಫೈನಾನ್ಸ್ ಇದು ಹಾಗೆ ಹೀಗೆ ಅಂತ ಮಾತಾಡ್ತಿದ್ದೀರಲ್ಲ, ಅದು ತಪ್ಪ ಇದಿದೆ ಏನಪ್ಪ ಫೇಕ್ ಇದೆ ಹಾಗೆ ಹೀಗೆ ಅಂತೆಲ್ಲ ಹಾಕಿದ್ದೀರಲ್ಲ ಜನಗಳಿಗೆ, ಅದು ಹೇಗೆ ಸರ್ ಈ ಥರ ತಪ್ಪು ನ್ಯೂಸ್ಗಳು ನೀವು ಮಾಡ್ತಿದ್ದೀರಿ?
ಹ್ಞೂ ಹೇಳಿಮ್ಮ. ಹ್ಞೂ ಹ್ಞೂ
ನಿಜಾಂಶಗಳು ಏನು ಸರ್ ಗೊತ್ತಿದೆ?
ನೀವು ಹೇಳಿಮ್ಮ, ನಿಜಾಂಶ ಹೇಳಿಮ್ಮ.
ಹಾಂ ನೋಡಿ, ನಾವು ದ ನಾವು ಧರ್ಮಸ್ಥಳ ಸಂಘದಲ್ಲಿ ಸರ್ ಹತ್ತರಿಂದ ಹನ್ನೆರಡು ವರ್ಷದವರೆಗೂ ನಾವು ಸಂಘದ ಮೆಂಬರಾಗಿದ್ದೇವೆ ಸರ್, ಆಯಿತಾ?
ತಪ್ಪು ನೀವು. ಹ್ಞೂ ಹ್ಞೂ
ಅದರಲ್ಲಿ ಪ್ರತಿಯೊಬ್ಬರು ಕೂಡ ಹತ್ತು ಸಾವಿರದಿಂದ ಈಗ ಕಡಿಮೆ ಅಂದ್ರೂ ನಾಲ್ಕು ಲಕ್ಷ ರೂಪಾಯಿವರೆಗೂ ಸಾಲ ತಕ್ಕೊಂಡು ಕಡಿಮೆ ಬಡ್ಡಿ ದರದಲ್ಲಿ ನಾವು ವ್ಯವಹಾರ ಮಾಡಿಕೊಂಡು ಈಗ ಏನಾಗಿದೆ, ಮನೆಯಲ್ಲಿ ಎಲ್ಲವೂ ಕೂಡ ನಾವು ಮನೆ ಕಟ್ಕೊಂಡು ಇಂಪ್ರೂವ್ಮೆಂಟ್ ಆಗಿ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಒಂದು ಅಭಿವೃದ್ಧಿ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಮಕ್ಕಳು ಒಳ್ಳೆ ಎಜುಕೇಷನ್ ತಗೊಂಡು ಇಂಜಿನಿಯರಿಂಗ್ ಎಲ್ಲ ಮಾಡ್ತಿದ್ದಾರೆ, ಮಕ್ಳಿಗೆ ಒಳ್ಳೆ ಸ್ಕಾಲರ್ಶಿಪ್ ಸಿಕ್ಕಿದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇಷ್ಟೆಲ್ಲ ಅನುಕೂಲ ಮಾಡ್ತಾರೆ. ನಮ್ಮ ಗ್ರಾಮದಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡ್ತಾರೆ, ಕೆರೆ ಅಭಿವೃದ್ಧಿ ಮಾಡ್ತಾರೆ, ಎಲ್ಲವೂ ಕೂಡ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಸ್ಕೂಲ್ಗಳಿಗೆ ಡೆಸ್ಕ್ ಬೆಂಚು ಎಲ್ಲವೂ ಕೂಡ ಕೊಡ್ತಿದ್ದಾರೆ.
ಹ್ಞೂ
ಆ ಥರ ಎಲ್ಲ ಒಳ್ಳೆ ಕೆಲಸಗಳು ನಡೀತಿದೆ. ನೀವು ಈ ಥರ ತಪ್ಪು ಸುದ್ದಿ ಕಲ್ಪಿಸಿದ್ರೆ ಹೇಗೆ ಸರ್ ಅದು?
ಹ್ಞೂ
ಈಗ ನೀವು ಹೇಳ್ತಿದ್ದೀರಲ್ಲ ಸರ್, ಇದು ತಪ್ಪಲ್ವಾ ಸರ್? ಅದು ಒಳ್ಳೆ ಸುದ್ದಿಗಳು ಹಾಕಿ ಸರ್ ಚಾನಲಲ್ಲಿ, ನಿಮಗೆ ಒಳ್ಳೆ ಸುದ್ದಿ ಸಿಗೋದಿಲ್ವಾ ಸರ್?
ಆಯ್ತು, ಇದನ್ನೇ ಹಾಕ್ತೀನಿ ಅಮ್ಮ, ಇದನ್ನೇ ಹಾಕ್ತೀನಿ ಅಮ್ಮ.
ಹಾಂ
ಆಯ್ತು, ನೀವು ಹೇಳಿದ್ದನ್ನು ಹಾಕ್ತೀನಿ ಅಮ್ಮ.
ಹಾಂ ಹೌದು ಸರ್, ಈಗ ಈ ಥರದ್ದೆಲ್ಲ ಹಾಕ್ಬೋದಲ್ಲ ಸರ್? ತಪ್ಪು ಸುದ್ದಿಗಳು ಯಾಕೆ ಸರ್ ಹಾಕಿ ಜನಗಳಿಗೆ ಅದು ಮೈಂಡ್ ಡೈವರ್ಟ್ ಆಗೋದಿಲ್ಲ ಸರ್.
ಖಂಡಿತ.
ಆದರೂ ಕೂಡ ಅವರು ಯಾರೂ ಕೂಡ ಕೇಳುವಂಥದ್ದಿಲ್ಲ. ನಾವು ನಾವು ಜನಗಳಿದ್ದೇವೆ ಸರ್, ನಾವು ಸಂಘದಲ್ಲಿ ಇದ್ದೀವಿ.
ಹ್ಞೂ
ಒಳ್ಳೆ ಒಳ್ಳೆ ವಿಚಾರಗಳು ಮಾಡಿ ಮಾಡಿ ಸರ್, ನೀವು ಯಾಕೆ ಈ ಥರ ಮಾಡ್ತೀರಿ ಅಂತ.
ಆಯ್ತು, ಇದನ್ನು ಪ್ರಸಾರ ಮಾಡ್ತೀನಿ ಬಿಡಿ ಅಮ್ಮ. ನಿಮ್ಮ ಹೆಸರೇನಮ್ಮ?
ಹಾಂ ಸರ,
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಮೀಳಾ ಅಂತ ಸರ್.
ಯಾವ ಸಂಘ ಅಮ್ಮ ಇದು?
ನಮ್ಮದಲ್ಲಿ ನೇತ್ರಾವತಿ ಸಂಘ.
ನೇತ್ರಾವತಿ ಸಂಘ. ಎಲ್ಲಿ ಬರುತ್ತಮ್ಮ?
ಹ್ಞೂ, ನಮ್ಮದು ಹಿರಿಯೂರು ಸರ್.
ಓಕೆ, ಫೈನ್ ಅಮ್ಮ, ಆಯಿತು. ಈಗ ಒಳ್ಳೇದು ಹೇಳಿದಿರಲ್ವಾ, ಒಳ್ಳೇದನ್ನು ಹಾಕ್ತೀನಿ ಅಮ್ಮ.
ಹಾಂ ಹೌದು, ನೀವು ಹೌದು ಸರ್, ಒಳ್ಳೇದು ಹಾಕಿ ಸರ್, ಇರಲಿ. ಮತ್ತೆ ನೋಡಿದರೆ ನೀವು ಎಲ್ ಐ ಸಿ ಬಾಂಡಿನ ಬಗ್ಗೆ ಮಾತಾಡ್ತೀರಿ ನೀವು.
ಹ್ಞೂ
ಎಲ್ ಐ ಸಿ ಬಾಂಡ್ ಅದು ಹೇಗೆ ಸರ್ ಫೇಕ್ ಆಗ್ತಾವ?
ಅದಕ್ಕೆ ನಾನು ಕೇಳ್ತಿರೋದು, ಹೆಂಗೆ ಮೇಡಮ್ ಫೇಕ್ ಮಾಡ್ತಾರೆ ಇದನ್ನ ಅಂತ.
ಹೌದು, ನೀವೇ ಅಲ್ಲ ಸರ್ ಹೇಳ್ತಿರೋದು ಫೇಕ್ ಆಗಿದೆ ಎಲ್ ಐ ಸಿದು ಬಾಂಡ್ ಅಂತೀರಲ್ಲ.
ಹ್ಞೂ ಹಾಂ
ನಮ್ಮ ನಮ್ಮ ಊರಲ್ಲೇ ಒಬ್ಬರು ಡೆತ್ ಆಗಿ ಎರಡು ಕಂತು ಅಷ್ಟೇ ಕಟ್ಟಿದ್ದಾರೆ, ಎರಡು ಲಕ್ಷ ರೂಪಾಯಿ ಅವರಿಗೆ ಮ ಸ್ಯಾಂಕ್ಷನ್ ಆಗಿದೆ.
ಹ್ಞೂ ಓಕೆ,
ಅದು ಹೇಗೆ ಫೇಕ್ ಆಗ್ತಾವ
ಆಯಿತು. ಎಲ್ಲ ಕಡೆನೂ ಹಂಗೆ ಇರುತ್ತೇನಮ್ಮ?
ಸರ್? ಯೋಜನೆ ಅಂದಮೇಲೆ ಒಂದು ಕಡೆ ಹೇಗೆ ಮಾಹಿತಿನ ಅದೇನೇ ನಮ್ಮ ಪಾಲಿಸುವಂಥದ್ದು.
ಹೌದು, ಹೀಗೆ ಇರಬೇಕು, ಹಾಗಿದ್ರೇ ಚಂದ. ಆದರೆ ಒಂದು ಕಡೆ ಒಂದು, ಬೇರೆ ಕಡೆ ಒಂದು, ಒಂದು ಕಡೆ ಒಂದು ಬೇರೆ ಕಡೆ ಒಂದು ಮಾಡಿದ್ರೆ ನಾವು ಅದು ತಪ್ಪಲ್ವಮ್ಮ?
ಹೌದು ಸರ್, ಹಾಗೆ ಇರೋದೇ. ಬೇರೆ ಕಡೆ ಇಲ್ಲ ಸರ್, ಬೇರೆ ಕಡೆ ಏನಾಗಿದೆ, ಬೇರೆ ಕಡೆ ಯಾವ ರೀತಿಯೂ ಇಲ್ಲ, ಜನಗಳದು ಹಾಗೆ ಮಾಡ್ಕೊಳ್ಳೋ ಅಂಥದ್ದು ಸರ್ ಅದು, ಅಲ್ವಾ?
ಹ್ಞೂ
ಈಗ ನಾವು ಹೇಗೆ ಒಳ್ಳೆಯದೆಲ್ಲ ತಕ್ಕೊಂಡಿದ್ದೀವೋ ಅದೇ ರೀತಿ ಅವ್ರು ಮಾಡ್ಕೋಬೇಕು.
ಹ್ಞೂ
ಈಗೇನೋ ಕೇಂದ್ರ ಸರ್ಕಾರ ಆದೇಶ ಕೊಡ್ತು, ಸುಗ್ರೀ ಸುಗ್ರೀವಾಜ್ಞೆ ಬಂತು ಅಂತೇಳಿ ಅದನ್ನೇ ತಲೆಯಲ್ಲಿ ಮೈಂಡಲ್ಲಿ ಇಟ್ಕೊಂಡು ಮಾಡ್ತಾರಲ್ಲ ಸರ್, ಅದು ಸರಿಯಲ್ಲ.
ಹ್ಞೂ
ಕಟ್ಲಾರ್ದವ್ರು ಮಾಡೋ ಅಂಥ ಕೆಲಸಗಳವು.
ಹ್ಞೂ ಹ್ಞೂ
ಹಾಂ, ಕಟ್ಲಾರ್ದಾಗ ಅವರಿಗೊಂದು ನೆಪ ಬೇಕಿತ್ತು. ಹಾಗಾದರೂ ಕೂಡ ನಿಮಗೆ ಒಂದು ಕಾಲ್ ಹಚ್ತಾರ, ನೀವು ಅದನ್ನು ಅನಲೈಸ್ ಮಾಡೋದಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಏನಿದೆಯೋ ಅದರ ಪಟ್ಟನ ನೀವು ಇದು ಹಾಕ್ತೀರಿ ನೀವು, ಅದು ತಪ್ಪು ಅನ್ಸಲ್ವಾ ಸರ್ ನೀವು ಮಾಡೋದು?
ಈಗ ಈಗ ನಿಮ್ಗೆ ಒಳ್ಳೇದಾಗಿದೆಲ್ಲಮ್ಮ, ಏನೇ ನಿಮ್ಗೆ ಒಳ್ಳೇದಾಗಿದೆ ಅಲ್ವಾ?
ಹಾಂ, ಇಲ್ಲಿ ನೋಡಿ ಸರ್, ಒಳ್ಳೇದಾಗಿದೆ. ಆದರೆ ಈಗ ನಮ್ಮಲ್ಲಿ ಒಂದು ನಿಮಿಷ ಸರ್, ಇಲ್ಲಿ ನೋಡಿ, ನಾಲ್ಕರಿಂದ ಐದು ಲಕ್ಷ ರೂಪಾಯಿವರೆಗೂ ನಾವು ಸಾಲ ತಗೊಂಡಿದ್ದೀರಿ.
ಅಲ್ಲ ಒಂದು ನಿಮಿಷ ನಾ ಆಯ್ತು ಮಾತಾಡಲ್ಲ ನೋಡಿಮ್ಮ, ನಾನು ನಾನು ಮಾತಾಡಲ್ಲ ಬಿಡಿ, ನೀವು ಹೇಳಿ, ನನ್ನ ರೆಕಾರ್ಡ್ ಆಗುತ್ತೆ, ಮಾತಾಡಲ್ಲ, ನೀವೇ ಮಾತಾಡ್ಕೊಳ್ಳಿಮ್ಮ. ಆಯ್ತು ಮಾತಾಡಿ, ಹೇಳಿ.
ಸರಿ ಸರ್, ಆಯಿತು. ಈಗ ಏನೇ ಈಗ ನಾಲ್ಕರಿಂದ ಐದು ಲಕ್ಷ ರೂಪಾಯಿವರೆಗೂ ಸಾಲ ಕೊಟ್ಟಿದ್ದಾರಲ್ಲ, ಈಗ ನಿಮ್ಮ ಮಾತಿನ ಇದರಿಂದ ನಮ್ಮಲ್ಲೂ ಕೂಡ ಈಗ ಯೋಜನೆಯಲ್ಲಿ ಯೋಜನೆ ಸಂಘದವ್ರು, ಧರ್ಮಸ್ಥಳ ಸಂಘದವ್ರು ಕೊಡಲ್ಲ ಅಂತಾರೆ.
ಹ್ಞೂ ಹ್ಞೂ
ಇದೆಲ್ಲ ಯಾರಿಂದ ಆಗಿದ್ದು ಸರ್?
ಹ್ಞೂ
ನಿಮ್ಮಿಂದ ಅಲ್ವಾ?
ನಗು ಬರುತ್ತಮ್ಮ ಈ ಥರ ಕಾಮಿಡಿ ಮಾಡಿದ್ರೆ ನಗು ಬರುತ್ತಮ್ಮ ಈ ಥರ ಎಲ್ಲ.
ನೀವು ಕೂಡ ತಪ್ಪು ಮಾಹಿತಿಯಿಂದ ಅಲ್ವಾ ಸರ್?
ಅದಕ್ಕೂ ಇದಕ್ಕೂ ಸಂಬಂಧ ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲಮ್ಮ.
ಏನು ಕಾಮಿಡಿ ಮಾಡ್ತಾರ? ಕಾಮಿಡಿ ಅಲ್ಲ ಸರ್, ಸೀರಿಯಸ್ಲಿ ಮಾತಾಡ್ತಿರೋದು.
ನಾನು ಅದನ್ನೇ ನಾನು
ನಿಮ್ಮಿಂದ ಆಗಿರೋದು, ನೀವು ತಪ್ಪು ಮಾಹಿತಿ ಕೊಡೋದ್ರಿಂದ ಆಗ್ತಿರೋದು ಇದು.
ಪಾಪ ನಿಮ್ಮ ಧರ್ಮಸ್ಥಳ ಸಂಘದವ್ರಿಗೆ ಈ ಥರ ಟ್ರೈನಿಂಗ್ ಕೊಟ್ಟು ಮಾತಾಡೋದನ್ನ ಬಿಟ್ಟಿದ್ದಾರಲ್ಲಮ್ಮ ಅವರು, ಏನಮ್ಮ ಅವ್ರಿಗೆ ಆಗಿರೋದು?
ಯಾರು ಟ್ರೈನಿಂಗ್ ಕೊಟ್ಟಾರ? ನಾವು ಸಂಘದಲ್ಲಿ ಇರುವಂಥ ಟ್ರೈನಿಂಗ್ ಯಾರು ಕೊಡೋದಿಲ್ಲ, ಅದು ತಿಳ್ಕೊಳ್ಳಿ.
ಜನ ಬೆಳಗ್ಗೆಯಿಂದ ಎಲ್ರ ಬಾಯಿನಲ್ಲೂ ಇದೇ ಮಾತು ಬರ್ತಿರೋದು, ನೀವು ಕೊಡ್ತೀರಾ, ನೀವು ಕೊಡ್ತೀರಾ, ನೀವು ಕೊಡ್ತೀರಾ, ನೀವು ಕೊಡ್ತೀರಾ.
ನೀವು ಇನ್ನೊಬ್ಬರ ನೀವು ಇಲ್ಲಿ ನೋಡಿ ಸರ್, ಈಗ ನೀವು ಹೌದು ಸರ್, ಈಗ ನಾನು ಕೇಳ್ತೀನಿ, ನೀವು ಕೊಡ್ತೀರಾ?
ಅನ್ಯಾಯ ಅನ್ಯಾಯ ಆಗಿರೋರಿಗೆ ಅನ್ಯಾಯ ಆಗಿ
ಅನ್ಯಾಯ ಏನಾಗಿದೆ ಸರ್? ಈಗ ನೆಪ ಒಂದೇನು ನಿಮ್ಮದು ಸೌಜನ್ಯನ ಕೇಸ್ ಅಂದರೆ, ಸೌಜನ್ಯ ಇಲ್ಲಿ ನೋಡಿ ಸರ್, ಸೌಜನ್ಯನ ಕೇಸ್ ಅಂದರೆ
ಮಾತಾಡಕ್ಕೆ ಬಿಡಲ್ಲ ಅಂದಮೇಲೆ ಮಾತಾಡಕ್ಕೆ ಬಿಡಲ್ಲ ಅಂದಮೇಲೆ ನಿಮ್ಗೆ ನಿಮ್ಗೆ ಮೇಡಮ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಬಿಟ್ಟಾಕಿ, ಅದು ಸಪ್ರೇಟು.
ನೀವು ಹಂಗೆ ಸರ್, ಅದು ನೆಪ ಇದು ನಿಮಗೆ, ಅದು ನೆಪ ನಿಮಗೆ.
ನಿಮ್ಗಿಂತ ಹೆಚ್ಚು ಮಾತಾಡಬಲ್ಲೆ ನಾನು. ನಾನು ಯಾಕೆ ಸುಮ್ಮನೆ ಇದ್ದೀನಿ ಅಂತಂದ್ರೆ, ಪಾಪ ನೀವುಗಳು ಏನು ಗೊತ್ತಾ, ಮಾತಾಡ್ಬಿಡ್ಬೇಕು, ಅಲ್ಲೇ ಒಂದ್ ಕಡೆ ಕೇಳಿಸ್ಕೋಬೇಕು ನಿಮ್ಮ ರೆಕಾರ್ಡ್ಸು ಅಷ್ಟೇ.
ಹಾಂ,
ನೀವು ಮಾತಾಡೋ ಟೈಮ್ ಕೊಟ್ಟಿಲ್ಲ ಅಂದ್ರೆ ನನ್ನ ಚಾನಲ್ ನಾನೇ ಮಾತಾಡ್ಕೊಂಡು ಹೋಗ್ತೀನಿ. ನೀವು ಮಾತಾಡಿ, ನೀವು ಮಾತಾಡಿ.
ಮಾತಾಡಿ ಮಾತಾಡಲಿ ನೀವು ಅಲ್ಲ ಸರ್, ನೀವು ಮಾತಾಡಿ, ನೀವು ಮಾತಾಡಲಿ ಅಂತಲೇ ನಾನು ಫೋನ್ ಮಾಡಿರೋದು.
ಈಗ ಎಲ್ಲಿ ಎಲ್ಲಿ ಮಾತಾಡಕ್ಕೆ ಎಲ್ಲಿ ಬಿಡ್ತಾ ಇದಾರೆ ಹೇಳಿ? ಅಷ್ಟೊತ್ತ ಸುಮ್ಮನೆ ಇದ್ದೀನಿ ಅಲ್ವಾ?
ಮಾತಾಡಿ ಸರ್, ಈಗ ಮಾತಾಡಿ.
ಮತ್ತೆ ಮಧ್ಯೆ ಮಧ್ಯೆ ಬಾ ಆಯ್ತು, ಮಧ್ಯೆ ಮಧ್ಯೆ ಬಾಯಿ ಹಾಕ್ಬಾರ್ದು. ಪ್ರಶ್ನೆಗೆ ಉತ್ತರ ನೀವು ಕೊಡಿ, ನಿಮ್ಮ ಪ್ರಶ್ನೆಗೆ ಉತ್ತರ ನಾನು ಕೊಡ್ತೀನಿ. ಫಿನಿಶ್ ಫಿನಿಶ್ ಇಷ್ಟೇ.
ಹ್ಞೂ ಸರಿ, ಮಾತಾಡಿ ಮಾತಾಡಿ sir.
L I C bond fake ಆಗಿದೆ ಅಂತ ನಾನು ಹೇಳಿದೆ ಅಲ್ವಾ?
ಹೌದು
ಫೇಕ್ ಆಗಿರೋದು ನಿಮ್ಗೆ ಕೊಟ್ಟರೆ ಏನು ಮಾಡ್ತೀರಮ್ಮ?
ಸರ್, ಅದೇ ಫೇಕ್ ಆಗಿರೋದು ಎಲ್ಲೂ ಇಲ್ಲ. ಫೇಕ್ ಆಗಿದೆ ಅಂತ ನಿಮ್ಮ ಟಿ ವಿ news ಚಾನಲ್ ನೋಡಿ ನೋಡಿ ಸರ್, ಅದನ್ನು ನೋಡಿ ರಾಯಚೂರ್ವರೆಗೂ ಹೋಗಿ ನೋಡ್ಕೊಂಡು ಬಂದಿದ್ದಾರೆ ಸರ್, ಅದು ಕರೆಕ್ಟ್ ಇದೆ.
ಅಲ್ಲಮ್ಮ ಕೊಟ್ಟರೆ ಅಯ್ಯೋ ಅಮ್ಮ ನೋಡಿ, ನಾನು ಇದಕ್ಕೆ ನಾನು ಮಾತಾಡಲ್ಲ ಅಂದಿದ್ದು ನಿಮ್ಮ ಹತ್ರ. ಆಯ್ತು, ನಿಮ್ಗೆ ಕರೆಕ್ಟಾಗಿರ್ಬೋದು, ನಿಮ್ಮ ನೀವು ನಿಮಗೆ ಕರೆಕ್ಟಾಗಿರ್ಬೋದಮ್ಮ, ಬೇರೆಯವ್ರಿಗೂ ಹಂಗೆ ಇರುತ್ತಂತೆ ಹೆಂಗೆ ಹೇಳ್ತೀರಮ್ಮ?
ನೀವು ಹೇಗೆ ಕೊಡ್ಬೋದು? ನೀವು ನೀವು ಹೇಗೆ ಸರ್ ಅದನ್ನು ಹೇಳ್ಬೋದು? ಹಾಂ, ಬೇರೆಯವ್ರಿಗೆ ಆಗ ಸರ್ ಎಲ್ಲದೂ ಒಂದೇ ಸರ್ ಇರೋದು, ಅದು ಹೆಂಗೆ ಆಗ್ಬಿಡುತ್ತೆ ಅದು?
ನಾನು ಅದನ್ನೇ ಕೇಳ್ತಾ ಇರೋದು, ನಾನು ಅದನ್ನೇ ಕೇಳ್ತಾ ಇರೋದು. ಎಲ್ಲರಿಗೂ ಒಂದೇ ಅಂದಮೇಲೆ ಎಲ್ಲರಿಗೂ ಒಂದೇ ಥರ ಇರಬೇಕಲ್ಲ, ಎಲ್ಲರಿಗೂ ಒಂದೇ ಥರ ಇರಬೇಕಲ್ಲ ಅಂತ ನಾನು ಅದನ್ನು ಕೇಳ್ತಾ ಇರೋದಮ್ಮ.
ಎಲ್ರಿಗೂ ಒಂದೇ ಸರ್ ನಿಯಮ ಇರೋದು. ಒಂದು ಸರ್ ಒಂದೇ ಥರನೇ ಇರೋದು. ಜನಗಳ ಅದು ಆ ಥರ ತಿಳ್ಕೊಳ್ತಾರ, ಆ ಥರ ನಡ್ಕೊಳ್ತಾರ ಅಂದರೆ ಏನು ಮಾಡಬೇಕು?
ಒಟ್ಟಾರೆ ಧರ್ಮಸ್ಥಳ ಸಂಘದಲ್ಲಿ ನೀವು ನೋಡಿ, ಧರ್ಮಸ್ಥಳ ಸಂಘದಲ್ಲಿ ಈ ಮಟ್ಟಕ್ಕೆ ದೌರ್ಜನ್ಯ ನಾನು ಯಾವ ಫೈನಾನ್ಸ್ ಅವರಂತ ನೋಡಿಲ್ಲ ನಾನು. ನೋಡಿ, ಈಗಲೂ ಕೇಳಿಸ್ಕೊಳ್ಳಿ, ನಾನು ಮಾತಾಡಕ್ಕೆ ಬಿಡ್ತಾ ಇಲ್ಲವಲ್ಲ.
ದೌರ್ಜನ್ಯ ಅಲ್ಲ, ನೀವು ಮಾಡ್ತಿದ್ದೀರಿ ಅದನ್ನ. ನೀವು ನೀವು ಮಾತಾ ಮಾಡ್ತಿರೋದದು. ನಾವು ದೌರ್ಜನ್ಯ ಮಾಡೋರಲ್ಲ, ನಾವು ಜನಗಳಿಗೆ ಒಳ್ಳೇದಾಗಲಿ ಅಂತ ಸಂಘದವ್ರು ಪಾಪ ನಮ್ಮ ಹಾಂ ಧರ್ಮಸ್ಥಳದವ್ರು ನಮಗೆ ಮಾಡ್ತಿದ್ದಾರೆ ಹೆಲ್ಪ್.
ಆಯ್ತು, ನಗು ಬರುತ್ತೆ, ನಗು ಬರುತ್ತೆ. ಹ್ಞೂ ಹ್ಞೂ ಆಯಿತು, ಓಕೆ.
ಹಾಂ, ಧರ್ಮಸ್ಥಳ ಸಂಘದವರು ಇಡೀ ನಮ್ಮ ಗ್ರಾಮಕ್ಕೆ ಒಳ್ಳೇದು ಮಾಡ್ತಿದ್ದಾರ.
ಹ್ಞೂ ಸರಿ.
ಹಾಂ, ನಿಮಗೆ ಮಾತ್ರ ಮಾತ್ರ ಅನ್ಯಾಯ ಮಾಡ್ತಿದ್ದಾರೆ ಏನು ಧರ್ಮಸ್ಥಳ ಯೋಜನೆಯರು?
ಹ್ಞೂ
ಹಾಂ, ನಿಮಗೆ ಏನು ಸಂಘವನ್ನು ಒಡೆಯಲಿಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಅದು ಸಾಧ್ಯವಿಲ್ಲದ ಮಾತು ತಿಳ್ಕೊಳ್ಳಿ, ಅದು ಸಾಧ್ಯವಿಲ್ಲದ ಮಾತು ಸರ್.
ಹ್ಞೂ ಹ್ಞೂ ಹ್ಞೂ
ನೀವು ನೀವು ಮಾಡೋದು ಆಗಿದ್ರೆ ಇಷ್ಟು ಒಳ್ಳೆ ವಿಚಾರ ಹಾಕಿ ಸರ್ ನೋಡೋಣ, ನಿಮಗೆ ಕೆಟ್ಟದ್ದೊಂದೇ ಕಣ್ಣಿಗೆ ಕಾಣುತ್ತಾ?
ಆಮೇಲೆ ಹ್ಞೂ ಹ್ಞೂ ಆಮೇಲೆ
ಆಯಿತು, ಈಗ ನೀವು ಹೇಳಿದ್ರಲ್ಲ ಅವರೊಬ್ಬರಿಗೆ ಅನ್ಯಾಯ ಆಗಿದೆ ಅಂತ, ಒಳ್ಳೇದಾಗಿರೋದು ನೀವು ಪ್ರಚಾರ ಮಾಡಿ ನಾನು ಒಪ್ಕೊಳ್ತೀನಿ.
ಕಳಿಸಿಮ್ಮ, ಮಾಡ್ತೀನಿ.
ಹಾಂ, ಒಳ್ಳೇದಾಗಿರೋದು ಹಾಕಿ ಸರ್.
ಮಾಡಲ್ಲ ಅಂದವ್ರು ಯಾರು?
ಈಗ ನಾನು ಹೇಳಿದ್ನಲ್ಲ, ಒಬ್ಬರಿಗೆ ಎರಡು ಎರಡು ಕಂತು ಕಟ್ಟಿದ್ದಾರೆ, ಎರಡು ಲಕ್ಷ ರೂಪಾಯಿ ಅವರಿಗೆ ಸ್ಯಾಂಕ್ಷನ್ ಆಯ್ತಲ್ಲ ಡೆತ್ ಆಗಿದ್ದಕ್ಕೆ, ಇದು ನಿಮ್ಮ ಸುದ್ದಿಯಲ್ಲಿ ಬರೋದಿಲ್ಲ.
ಕಳಿಸಿ. ಹಾಂ ಹಾಂ ಆಯಿತು, ಆ ದಾಖಲೆ ಕಳಿಸಿ ಕಳಿಸಿ, ಆ ದಾಖಲೆ ಕಳಿಸಿ, ಅದನ್ನ ನಾನು ಹಾಕ್ತೀನಿ. ಕಳಿಸಿ ದಾಖಲೆ
ದಾಖಲೆ ಕ ದಾಖಲೆ ಕಳಿಸ್ತೀವಿ, ದಾಖಲೆ ಕಳಿಸೇ ಕಳಿಸ್ತೀವಿ ನಾವು. ದಾಖಲೆ ಇರೋದಕ್ಕೆ ನಾವು ಮಾತಾಡ್ತಿರೋದು ನಾವು, ಆಯ್ತಾ?
ಕಳಿಸಿ, ಕಳಿಸ್ಬಿಟ್ಟು ಮಾತಾಡಿಮ್ಮ, ಕಳಿಸ್ಬಿಟ್ಟು ಮಾತಾಡಿ.
ನಿಮ್ಮ ನೀವು ಇಷ್ಟಕ್ಕೆ ನೀವು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಆಡಿಯೋ ಮಾಡಿ ಕಳಿಸೋದಲ್ಲ, ಯಾರೋ ಒಬ್ಬರು ತಪ್ಪು ಅವ್ರಿಗೆ ಸಿಕ್ಕಿದ್ದಾರೆ ಅನ್ನೋದಕ್ಕೋಸ್ಕರ ನೀವು ಮಾತಾಡೋದಲ್ಲ ಸರ್.
ನಾನು ಹಾಕ್ಲಿಲ್ಲ ಅಂದರೆ ನೀವು ದಾಖಲೆ ಕಳಿಸ್ಬಿಟ್ಟು ದಾಖಲೆ ದಾಖಲೆ
ನೀವು
ನಾನು ಸುಮ್ಮನೆ ಇದೀನಿ ಅಂದರೆ ಮಾತಾಡೋಕೆ ಬರಲ್ಲ ಅಂತಲ್ಲ, ನಿಮ್ಮ ಹತ್ರ ದಾಖಲೆ ಇಲ್ಲ ಅಂತ ಅಷ್ಟೆ.
ಯಾರು ಹೇಳಿದ್ದು ದಾಖಲೆ ಇಲ್ಲದೆ ಯಾರು ಕೂಡ ಯೋಜನೆಯರು ಸ ಯೋಜನೆಯರು ನಮ್ಮ ಗ್ರಾಮಕ್ಕೆ ಬಂದು ಸಂಸ್ಥೆ ನಡೆಸ್ತಿಲ್ಲ, ಅರ್ಥ ಆಯ್ತಾ?
ದಾಖಲೆ ಕಳಿಸಿ, ನೀವು ಕಳಿಸಿಮ್ಮ, ನೀವು ಕಳಿಸಿ. ನೀವು ದಾ ಈಗ ಯಾರಿಗೂ ಏನೋ ಸಿಕ್ಕಿ ನಿಮ್ಗೆ ಯಾರಿಗೂ ಸಿಕ್ಕಿದೆ, ಯಾರಿಗೂ ದಾಖಲೆ ಸಿಕ್ಕಿದೆ ಅಂತಂದ್ರಲ್ಲಮ್ಮ, ಯಾರು ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳ್ದಲ್ಲ, ಮತ್ತೆ ಯಾಕೆ ಮತ್ತೆ ಮಾತು ನಡ್ಸ್ಕೊಂಡೋಗಿ.
ಸಂಸ್ಥೆ ಅಷ್ಟು ನಿಟ್ಟಾಗಿ ಇಲ್ಲಿ ನೋಡಿ ಸರ್, ನಮಗೆ ಇಲ್ಲಿ ನೋಡಿ ಸರ್, ಏನು ದಾಖಲೆ ನಮಗೆ ದಾಖಲೆ ಅವಶ್ಯಕತೆ ಇಲ್ಲ ಸರ್. ಯೋಜನೆ ನಮಗೆ ಚೆನ್ನಾಗೇ ಮಾಡ್ತಿದೆ, ನಮಗೆ ದಾಖಲೆ ಏನಕ್ಕೆ ಬೇಕಿದೆ? ದಾಖಲೆ ನಮಗೆ ಏನಕ್ಕೆ ಬೇಕಿದೆ ಸರ್?
ಕಳ್ಳರನ್ನ ಕಳ್ಳರು ಅಂತಾನೆ ಹೇಳ್ತೀನಿ. There ಧರ್ಮಸ್ಥಳ ಸಂಘದಲ್ಲಿ ಧರ್ಮಸ್ಥಳ ಸಂಘದಲ್ಲಿ ಕಳ್ಳರನ್ನ ಕಳ್ಳರು ಅಂತಾನೆ ಹೇಳ್ತೀನಿ, ಒಳ್ಳೆಯವ್ರನ್ನ ಒಳ್ಳೆಯವರು ಅಂತಾನೆ ಹೇಳ್ತೀನಿ, ಇಷ್ಟೇ.
ನಮಗೆ ಇಲ್ಲಿ ನೋಡಿ ಸರ್, ಸಂಘಕ್ಕೆ ಸೇರಿದ ಮೇಲೆ ಸಾಲ ಕೇಳಿದ್ವಾ? ಯಾರು ಕಳ್ಳರಿಲ್ಲ, ನೀವೇ ಕಳ್ಳರು, ಆಯ್ತಾ? ನಿಮಗೆ ನಿಮಗೇನು ಸಿಕ್ಕಿದೆ, ನೀವೇ ಕಳ್ಳರು ಅನ್ಬೇಕೀಗ, ಹೌದಾ?
ಹಾಂ ಹೌದು, ಕಳಿಸಿ ಕಳಿಸಿ ಅಂದ್ಕೊಳ್ಳಿಮ್ಮ, ಕಳಿಸಿ ಕಳಿಸಿ, ದಾಖಲೆಗಳು ಕಳಿಸಿ, ದಾಖಲೆಗಳನ್ನ ಕಳಿಸಿಮ್ಮ.
ಈಗ ಯೋಜನೆಯಲ್ಲಿ ಒಂದು ಹೇಳ್ತೀನಿ ಕೇಳಿ, ಧರ್ಮಸ್ಥಳ ಸಂಸ್ಥೆಯರು ಒಳ್ಳೇದು ಮಾಡ್ತಿದ್ದಾರೆ ವಿನಃ ಕೆಟ್ಟದ್ದು ಯಾರಿಗೂ ಬಯಸ್ತಿಲ್ಲ.
ಒಳ್ಳೇದಕ್ಕೆ ದಾಖಲೆ ಕಳಿಸಿದ್ರೆ ನಾನು ಮಾಡ್ತೀನಲ್ಲಮ್ಮ,
ನಮಗೆ ದಾಖಲೆ ಇಲ್ಲಿ ನೋಡಿ ಸರ್, ನೀವು ಹೇಳ್ತೀರಿ ಆ ದಾಖಲೆ ಇದೆಯಾ, ಯೋಜನೆ ಇರೋದು ಈ ದಾಖಲೆ, ದಾಖಲೆ ನಮಗೆ ಅವಶ್ಯಕತೆ ಇಲ್ಲ ಸರ್. ಸಂಘದವರಿಗೆ ನಾವು ಒಳ್ಳೇದೇ ಮಾಡ್ತಿದ್ದಾರ, ನಾವು ಯಾಕೆ ಪ್ರಶ್ನೆ ಮಾಡಲಿ?
ಮತ್ತೆ ಅದು ಫೇಕ್ ಅಲ್ವಾ? ಆಯಮ್ಮ,
ನಾವೇ ಯಾಕೆ ಅವ್ರನ್ನ ಪ್ರಶ್ನೆ ಮಾಡೋದು?
ನಿಮ್ಗೆ ಒಳ್ಳೇದಾಗಿದೆ, ಒಳ್ಳೆ ಓಕೆ, ಒಳ್ಳೇದಲ್ಲಮ್ಮ. ಕೆಟ್ಟದಾಗಿರೋರು ಕೆಟ್ಟದು ಅಂತ ಮಾತಾಡ್ಲಿ ಬಿಡಿ.
ಹೌದು ಸರ್, ಕೆಟ್ಟದ್ದಾಗಿದೆ ಅಂದಮೇಲೆ ಇಷ್ಟು ದಿನ ಅವರಿಗೆ ಒಳ್ಳೇದು ನಡೆದಿತ್ತು, ಈಗ ಸುಗ್ರೀವಾಜ್ಞೆ ಬಂದಾದ ಮೇಲೆ ಅವರಿಗೆ ಕೆಟ್ಟದ್ದಾಗ್ಬಿಡುತ್ತಾ?
ಇಲ್ಲ, ಅವ್ರಿಗೆ ಮೊದ್ಲಿಂದನೂ ಮೊದ್ಲಿಂದನೂ ಗೊತ್ತಿತ್ತು, ಆದ್ರೆ ಈಗ ಸಂಪೂರ್ಣವಾಗಿ ಗೊತ್ತಾಯ್ತು ಏನಿದು ಧರ್ಮಸ್ಥಳ ಸಂಘದಲ್ಲಿ ಸುಳ್ಳು ನಡೀತಾ ಇದೆ ಅಂತ.
ಹೌದ್ರಾ?
ಮೊದಲು ಅದನ್ನ ನಂಬ್ಕೊಂಡ್ಬಿಟ್ಟಿದ್ರು ಪಾಪ ಅವರೆಲ್ಲ.
ಇಲ್ಲ ಸರ್, ಅದು ಸಾಧ್ಯವಿಲ್ಲದ ಮಾತು.
ಹಾ ಸರಿಮ್ಮ, ಆಯ್ತು ಆಯ್ತು ಬಿಡಿಮ್ಮ, ಆಯ್ತು.
ಯಾಕೆ ಹೇಳಿ? ಒಟ್ಟು ಏನು ತಗೊಂಡಿರೋ ಸಾಲ ಮನ್ನಾ, ಮನ್ನಾ ಮಾಡಿದ ತಕ್ಷಣ ನೀವು ಕೊಟ್ಟು ಬಿಡ್ತೀರ ಅವರಿಗೆ ಸಾಲ?
ಅಮ್ಮ, ನೀವು ಒಂದು ನಿಮಿಷ, ನಾನು ನೀವು ನಮಗೆ ಡೆಪಾಸಿಟ್ ಮಾಡಿದ್ರಿ ಎಷ್ಟು ವರ್ಷ?
ನಮಗೆ ನೀವು ಕೊಡ್ತೀರಾ ಸರ್? ಹಾಂ, ನೀವು ಮತ್ತೆ ಮಾತಾ ಹೌದು ಸರ್, ನೀವೀಗ ಸಂಸ್ಥೆ ಬಗ್ಗೆ ನೀವು ಕೆಟ್ಟ ಅಪಪ್ರಚಾರ ಮಾಡ್ತಿದ್ದೀರಲ್ಲ, ನಿಮಗೇನು ಗೊತ್ತಿತ್ತು?
ಯಾರು ಡೆಪಾಸಿಟ್ ಮಾಡಿದ್ರಿ? ಹೌದು ಹೌದು, ಕೆಟ್ಟ
ಇಷ್ಟು ದಿನ ಮಾಡಬೇಕಿತ್ತು, ಆಯಿತು, ಇವತ್ತು ಕೆಟ್ಟದ್ದು ಹೇಳ್ತೀರಲ್ಲ, ಒಳ್ಳೇದಿತ್ತಲ್ಲ ಇಷ್ಟು ವರ್ಷ, ಅದನ್ನ ಮಾಡಬೇಕಿತ್ತು ನೀವು ಸುದ್ದಿ.
ಕಳಿಸಿ ಅಮ್ಮ, ಈಗಲೂ ಮಾಡ್ತೀನಿ. ಅದ್ಯಾವ್ದು ಒಳ್ಳೇದು ಕಳಿಸಿ.
ಕಳಿಸೋದಲ್ಲ ಸುದ್ದಿ, ಸುದ್ದಿಗಾರರು ಸುದ್ದಿ ಹುಡ್ಕೊಂಬಂದು ಮಾಡ್ತಾರ, ಒಳ್ಳೇದು ಹಾಕಬೇಕು ಅಂದರೆ ನಿಮ್ಮ ಕೆಲಸ ಅದು.
ನನಗೆ ಕೂತ್ ಕಡೆನೇ ಸುದ್ದಿ ಕೂತ್ ಕಡೆನೇ ಸುದ್ದಿ ಕಳಿಸ್ತಾ ಇದ್ದಾರೆ ನನಗೆ.
ಹಾಂ, ಏನಕ್ಕೆ ಯಾಕೆ ಹೇಳಿ, ಯಾಕೆ ಹೇಳಿ ಅವ್ರು ಕಳಿಸೋದೇನಕ್ಕೆ?
ಕೂತ್ ಕಡೆನೇ ಜನ ಅನ್ಯಾಯ ಆಗಿದೆ, ಇದು ಹಲ್ಕಟ್ ಸಂಘ, ಇದು ದೌರ್ಜನ್ಯದ ಸಂಘ, ದೌರ್ಜನ್ಯ ಸಂಘ, ದೌರ್ಜನ್ಯದ ಸಂಘ, ಕೆಟ್ಟ ಸಂಘ, ಸುಲಿಗೆ ಕೋರೋ ಸಂಘ, ಬಡ್ಡಿ ದಂಧೆ ಸಂಘ ಅಂತ ಕಳಿಸ್ತಾ ಇದ್ರೆ ಅದನ್ನ ಮಾಡ್ತಾ ಇದೀನಿ.
ಸಾಲ ಮನ್ನಾ ಮಾಡಬೇಕು, ಸಾಲ ಕಟ್ಟಬಾರ್ದು. ಯಾಕೆ ಹೇಳಿ? ನೀವು ಬೆನ್ನಿಂದ ಹಾಕ್ತಿದ್ದೀರಲ್ಲ ನೋಡಿ, ಅದರಿಂದ ಸಾಧ್ಯವಿಲ್ಲದ ಮಾತು ಸರ್, ಸಾಧ್ಯವಿಲ್ಲ.
ಒಳ್ಳೇದು ಅಂತ ನೀವು ಕಳಿಸಿಮ್ಮ, ನಾನು ಮಾತಾಡ್ತೀನಿ.
ಒಳ್ಳೇದೇ ಇದೆ ನಮಗೆ, ಹಾಂ, ಒಳ್ಳೇದೇ ಇದೆ.
ಕಳಿಸಿಮ್ಮ, ಕಳಿಸಿ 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 ಕಳಿಸಿಮ್ಮ, ಕಳಿಸಿ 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 ಕಳಿಸಿ.
ನೀವು ಯಾಕೆ ಅಪ್ ನೀವು ಯಾಕೆ ಸರ್ ಮೂರು ಕಿವಿ ಇದಕ್ಕೆ? ಮೂರು ಕಿವಿ ನಿಮಗೆ ಯಾಕೆ ಸರ್ ಅಂದೆ? ಒಳ್ಳೇದು ಹಾಕಿ ಅಪ್ಪ,
ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ ಈ ಈ ರೀತಿಯ ದೌರ್ಜನ್ಯ ಬಿಟ್ಟು ಬೇರೆ ಯಾವ ಸಂಘದಲ್ಲೂ ನಾನು ನೋಡಿಲ್ಲ. ಕಳಿಸಿ, ನೀವು ಒಳ್ಳೇದಾಗಿ ಕಳಿಸಿ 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 ಕಳಿಸಿಮ್ಮ, ದಯವಿಟ್ಟು ನೀವು ಕಳಿಸಿ ಮಾ.
ಯಾವುದು ದೌರ್ಜನ್ಯ ಇಲ್ಲ, ನೀವು ತಿಳ್ಕೊಬೋದು. ಕಟ್ಟದೇ ಇರೋ, ಇಲ್ಲಿ ನೋಡಿ ಸರ್, ಕಟ್ಟದೇ ಇರೋಣಂತನೂ ಮಾಡಬಹುದು ಆ ರೀತಿ.
ಕೆಟ್ಟ ಅಂತಾರೆ.
ದಯವಿಟ್ಟು ದಯವಿಟ್ಟು ಕಳಿಸಿಮ್ಮ,
ನೀವು ಒಬ್ಬನೇ ಬೆರಳು ತೋರಿಸೋ ಬದಲು ಸಾವಿರಾರು ಜನ ನೋಡಿ ಅವ್ರು ಹೇಗಿದಾರಂತ.
ದಯವಿಟ್ಟು ಕಳಿಸಿ ಅಮ್ಮ, ದಯವಿಟ್ಟು ಒಳ್ಳೇದು ಕಳಿಸಿಮ್ಮ.
ಹಾಂ, ನೂರರಲ್ಲಿ ಒಬ್ಬ ಕೆಟ್ಟ ಹುಳ ಇರುತ್ತೆ. ಈಗ ನಿಮ್ಮ ಸುದ್ದಿ ಒಳ್ಳೆ ಸುದ್ದಿ ಇವತ್ತಿನ ತನಕ ಬಿಟ್ಟಿದ್ದೀರಾ ನೀವು?
ಅಮ್ಮ ಈಗ ದಯವಿಟ್ಟು ಕಳಿಸಿಮ್ಮ, ದಯವಿಟ್ಟು ಕಳಿಸಿ, ಯಾವುದು ಒಳ್ಳೇದಾಗಿದೆ ಕಳಿಸಿಮ್ಮ, ನಾನು ಮಾತಾಡ್ತೀನಿ, ಕಳಿಸಿ
ಇವತ್ತಿನ ತನಕ ಬಿಟ್ಟಿದ್ದೀರಾ? ಹ್ಞೂ ಸುಮ್ಮನೆ ಮಾತು ಇದೇ ಚಾನಲ್ ಇದೆ ಅಂತೇಳಿ ಸುದ್ದಿ ಬಿಡೋದಲ್ಲ ಸರ್. ಒಳ್ಳೇದು ಮಾಡಿ, ಜನಗಳಿಗೆ ಒಳ್ಳೆ ಮ ಒಳ್ಳೆ ವಿಚಾರ ಕೊಡ್ಬೇಕನ್ನೋದಕ್ಕೆ ಸುದ್ದಿಗಾರರು ಇರೋದು.
ಅಮ್ಮ. ಒಳ್ಳೇದಾಗಿದ್ರೆ
ನೀವು ಹೇಗೆ ಮಾಡ್ತೀರಿ? ಅದನ್ನು ಉಲ್ಟಾ ಮಾಡ್ತಿದ್ದೀರಿ ನೀವು.
ನಿಮ್ಗೆ ಒಳ್ಳೇದಾಗಿರೋದು ಕಳಿಸಿಮ್ಮ, ಮಾತಾಡ್ತೀನಿ, ಕಳಿಸಿಮ್ಮ, ದಾಖಲೆಗಳ ಸಮೇತ ಕಳಿಸಿಮ್ಮ,
ಸರ್, ನಮಗೆ ಒಳ್ಳೇದಾಗಿದೆ. ನೀವು ಕೆಟ್ಟದ್ದು ಮಾಡ್ತಿದ್ದೀರ ಅನ್ನೋದಕ್ಕೆ ನಿಮಗೆ ನಾನು ಮಾತಾಡ್ತಿರೋದು.
ಕಳಿಸಿ ಆಯ್ತು,
ದಾಖಲೆ ಏನು ಬೇಕು? ಬನ್ನಿ ನಮ್ಮೂರಿಗೆ ಬನ್ನಿ, ನಾನು ದಾಖಲೆ ತೋರಿಸ್ತೀನಿ ಬನ್ನಿ.
ಕಳಿಸಿಮ್ಮ. ಇಲ್ಲೇ ಕಳ್ಸಕ್ ರೆಡಿ ಇಲ್ಲ, ಇಲ್ಲೇ ಕಳ್ಸಕ್ ರೆಡಿ ಇಲ್ಲ ನೀವು.
ಊರಿಗೆ ಬನ್ನಿ, ಹಿರಿಯೂರಿಗೆ ಬನ್ನಿ, ತೋರಿಸ್ತೀನಿ. ಅಲ್ಲಲ್ಲ, ಹಿರಿಯೂರಿಗೆ ಬನ್ನಿ ಅಪ್ಪ, ನಾನು ತೋರಿಸ್ತೀನಿ. ನಿಮ್ಮವ್ರು ಯಾರಿದ್ದಾರೆ ಸುದ್ದಿಗೋಷ್ಠಿಯರು ಅಲ್ಲಿ ಇರ್ತಾರಲ್ಲ, ಕಳಿಸಿ ತೋರಿಸ್ತೀನಿ, ತೋರಿಸಿ.
ಅನ್ಯಾಯ ಆಗಿರೋರು, ಅನ್ಯಾಯ ಅನ್ಯಾಯ ಆಗಿರೋರು ಅಮ್ಮ ಮಾತಾಡಕ್ ಬಿಡಲ್ಲಮ್ಮ, ಏನಮ್ಮ ಮಾಡೋದು ನಾನು
ಏನು ಮಾಡೋದು? ನೀವು ನೀವು ಮಾತಾಡೋಷ್ಟು ನಿಮ್ಮಲ್ಲಿ ಇಲ್ಲ, ಅದಕ್ಕೆ ನೀವು ಮಾತಾಡ್ತಿಲ್ಲ ಅಷ್ಟೇ.
ನಿಮಗೆ?
ಹಾಂ,
ನೋಡಿಮ್ಮ, ಧರ್ಮಸ್ಥಳ ಎಲ್ಲರಿಗೂ ಟ್ರೈನಿಂಗ್ ಕೊಟ್ಬಿಟ್ಟಿದ್ದಾರೆ, ಈ ತರ ಮಾತಾಡಿದ್ರೆ ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟಿರ್ಬೇಕು. ಅದಕ್ಕೆ ಇವತ್ತೆಲ್ಲ ನಿಮಗೆ
ಯಾರು ನಿಮಗೆ ನಿಮಗೆ ಎಷ್ಟು ಎಷ್ಟು ಸೂಟ್ ಕೇಸ್ ಬಂತು ರೀ? ನಿಮಗೆ ಎಷ್ಟು ಸೂಟ್ ಕೇಸ್ ಬಂತು?
ನೀವು ಮಾತಾಡ್ತಿದ್ದೀರಲ್ಲ, ಪಾಪ ಸತ್ಯ ಹೇಳ್ತಾ ಇದ್ದೀವಿಮ್ಮ.
ನೀವು ಈ ಥರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿ ನಿಮಗೆ ಎಷ್ಟು ಸೂಟ್ ಕೇಸ್ ಬಂತು? ಹಾಂ, ನಿಮಗೆ ಎಷ್ಟು ಬಂತು ಅಂತೆ? ಇದು ಮಾತಾಡೋದು ಬಿಡಿ.
ಸತ್ಯ ಹೇಳಿದ್ರೆ ಧರ್ಮಸ್ಥಳ ಸಂಘದವ್ರಿಗೆ ಎಷ್ಟು ಸಿಟ್ಟು ಬರುತ್ತೆ ನೋಡಿ.
ಸುದ್ದಿಗಾರರ ಗೋಷ್ಠಿ ಹೇಗಿರಬೇಕು? ಹಾಂ, ಅದು ಚೆನ್ನ, ಅದೊಂದು ಅದೊಂದು ಕಲೆ, ಅದು ಹೇಗಿರ್ಬೇಕು ನಿಮ್ಮದು, ಅದು ಇಲ್ಲ ನಿಮ್ಮಲ್ಲಿ.
ಹಾ ಆಯ್ತು, ಪಾಪ ನನ್ಗೆ ಒಂಥರ ಕನಿಕರ ಅನ್ನಿಸ್ತಾ ಇದೆ ನಿಮ್ಗಳೆಲ್ಲ ನೋಡಿದ್ರೆ ಪಾಪ.
ನಿಮಗೆ ಎಷ್ಟು ಕೊಟ್ಟರು?
ಒಳ್ಳೇದ ಒಳ್ಳೇದಾಗಿದೆ ಅಂತಂದಾಗ ಅಲ್ಲ, ಒಳ್ಳೇದಾಗಿದೆ ಪಾಪ ಅಂದ್ರೆ.
ಹಬ್ಬಬ್ಬಬ್ಬ, ನಮ್ಮ ಮೇಲೆ ಕನಿಕರ ಪಡ್ಲಿಕ್ಕೆ ನೀವು ಯಾರು ಬೇಡ ಸರ್. ನಮ್ಮ ಬಗ್ಗೆ ಕನಿಕರ ಪಡಲಿಕ್ಕೆ ನಮ್ಮ ಯೋಜನೆಯರು ಇದ್ದಾರೆ. ನಮಗೆ ಸಂಘಕ್ಕೆ ಸಂಘಕ್ಕೆ ತಕ್ಕಂತೆ ನಮಗೆ ಕೊಡ್ತಾರ.
ಹಾ
ಹಾಂ, ನಮಗೆ ಇನ್ ಟೈಮ್ಗೆ ಸಾಲ ಕೊಡ್ತಾರ. ನೀವೇನು ಮಾಡ್ತಿದ್ದೀರಿ?
ಹ್ಮ್
ನೀವು ಈ ಥರದ ಅಪಪ್ರಚಾರ ಮಾಡಿಕೊಂಡು ಊರ ಊರೊಳಗೆಲ್ಲ ಮಾಡ್ತಿದ್ದೀರಿ ನೀವು. ನಿಮಗೆ ಎಷ್ಟು ಸಿಕ್ತು ದುಡ್ಡು?
ಹ್ಮ್ <laughs> ನಗು ಹೇಳಿಮ್ಮ, ನಗ್ತಾ ಇದ್ದೀನಿ.
ಹೌದು ಸರ್, ನಿಮಗೆ ಎಷ್ಟು ಸಿಕ್ತು ಅಂತ ನಾನು ಕೇಳ್ತಿರೋದು.
ಅದೇ ನಿಮ್ಗೆ ಸಿಕ್ತು ಹೇಳಿ, ನಿಮ್ಗೆ ಎಷ್ಟು ಸಿಕ್ತು ಹೇಳಿ ಈ ತರ ಮಾತಾಡಕ್ಕೆ ಹೇಳಿ.
ಅಲ್ಲ, ನಿಮಗೆ ಎಷ್ಟು ಸಿಕ್ತು ಸರ್? ನಮಗೆ ಯಾಕೆ ಬೇಕಪ್ಪ? ನಮ್ಮ ಸಂಘದವ್ರು ನಮಗೆ ಯಾಕೆ ಬೇಕು?
ನನಗೆ ನಾನು ಯಾರಿಗೂ
ನಮಗೆ ಸಂಘದ ನೋಡಿ, ಧರ್ಮಸ್ಥಳ ಸಂಘದ ಬಗ್ಗೆ ಅಪಪ್ರಚಾರ ಮಾಡಿದರೆ ನಾವು ಒಳ್ಳೆ, ನಮಗೆಲ್ಲ ಒಳ್ಳೇದಾಗಿದೆ, ಮತ್ತೆ ನಮಗೆ ಇಷ್ಟು ಸಿಟ್ಟು ಬಂದೇ ಬರುತ್ತದು. ನೀವು ಯಾಕೆ ಮಾತಾಡ್ತೀರಾ ಆ ಮಾತುಗಳು?
ಹ್ಮ್ ಹ್ಮ್
ಒಳ್ಳೆ ಸುದ್ದಿ ಅದೇ ನೀವು ಮಾಡಿರುವಂಥ ಏರಿಯಾದಲ್ಲಿ ಒಳ್ಳೆ ಸುದ್ದಿಗಳೆಲ್ಲೂ ಸಿಗೋದಿಲ್ವಾ? ನೀವು ಯಾವ್ದು ಏರಿಯಾ ಮಾಡಿದ್ದೀರಲ್ಲ, ಅಲ್ಲಿ ಯಾವುದು ಒಳ್ಳೆ ಸುದ್ದಿ ಇಲ್ಲ ನಿಮಗೆ?
ಹ್ಮ್ ಹ್ಮ್
ನೀವು ಅನಲೈಸ್ ಮಾಡಬೇಕು ಸರ್. ಒಂದು ಕೆಟ್ಟದ್ದು ಬಂತ ಹುಡುಕಬೇಕು ಒಳ್ಳೇದು ಎಲ್ಲಿದೆ ಅಂತ. ಹೌದು, ಇದು ಸರಿ ಇದೆಯಾ? ನೀವು ಯಾಕೆ ನೀವು ಒಬ್ಬರಿಗೆ ಮಾತ್ರ ಅನ್ಯಾಯ ಆಯ್ತಾ? ನೀವು ಹುಡುಕ್ಬೇಕು, ಮಾತಾಡಬೇಕು ಸರ್ ನೀವು ಕೂಡ. ಅದು ಮಾಡೋದಿಲ್ಲ ನೀವು.
ಆಯ್ತನಮ್ಮ, ಇನ್ನೂ ಇದೆಯಾ? ಅಲ್ಲ, ಇನ್ನೂ ಇದೆಯಾ? ಮಾತಾಡ್ತೀರಾ?
ಅಲ್ಲಲ್ಲ, ಅದು ಮಾಡೋದಿಲ್ಲ ಅಂತ ನಾನು ಹೇಳ್ತಿರೋದು ನಿಮಗೆ.
ಮಾತಾಡಿ, ನೀವು ಮಾತಾಡಿ, ಆಮೇಲೆ ನಾನು ಮಾತಾಡ್ಕೋತೀನಿ. ಮಾತಾಡಿ.
ಮಾತಾಡ್ತಾನೆ ಇರೋದು, ಮಾತಾಡಿ ನೀವು ಕೂಡ.
ಏನು ಮಾತಾಡೋಕೆ ಟೈಮ್ ಕೊಡ್ತೀರಿ? ನಾನು ನನ್ನದೇ ಪ್ಲಾಟ್ಫಾರ್ಮ್ ಇದೆ, ನಾನು ಮಾತಾಡ್ಕೋತೀನಿ, ನೀವು ಮಾತಾಡಿ ಪಾಪ, ಮಾತಾಡಿ.
ನಿಮ್ಮದು ಅಷ್ಟೇ ಇರೋದು, ನಿಮ್ಮದೇನೂ ಇಲ್ಲ. ಒಟ್ಟು ಸಂಸ್ಥೆ ಹೆಸರು ಕೆಡಿಸ್ಬೇಕು, ಸಂಸ್ಥೆನ ಇದು ಮಾಡ್ಬೇಕಂತ ಪಣ ತೊಟ್ಟು ನಿಂತಿದ್ದೀರಿ.
ಹ್ಮ್ ಹ್ಮ್
ನಿಮಗೆ ಯಾರಿದ್ದಾರೆ ಬೆನ್ನಿಂದ ಗೊತ್ತಿಲ್ಲ,
ಹ್ಮ್ ಆಮೇಲೆ
ನಮಗೆ ಹೇಳ್ತೀರಿ ನೀವು.
ನೆಕ್ಸ್ಟು
ಏನು ನೆಕ್ಸ್ಟ್ ನೀವು ನೀವು ಮಾಡ್ತಿರೋದು ನಿಲ್ಲಿಸಿ ಫಸ್ಟ್. ಒಳ್ಳೆ ಸುದ್ದಿ ಹಾಕೋದು ಕಲೀರಿ, ಅರ್ಥ ಆಯ್ತಾ?
ಕಳಿಸಿ, ಒಳ್ಳೆ ಒಳ್ಳೇದನ್ನು ಕಳಿಸಿಮ್ಮ.
ಯಾವುದೇ ಕಾರಣಕ್ಕೂ ನೀವು ಏನೇ ಪಣ ತೊಟ್ಟು ನಿಂತರು ನಮ್ಮ ಸಂಸ್ಥೆ ಸಂಘ, ನಮ್ಮ ಸಂಘಗಳನ್ನು ನೀವು ಹೊಡಿಲಿಕ್ಕೆ ಸಾಧ್ಯವೇ ಇಲ್ಲ.
ಅಮ್ಮ ಅಮ್ಮ
ನಿಮ್ಮಂಥವ್ರು ಸಾವಿರ ಜನ ಹುಟ್ಟಿ ಬಂದರೂ ಸಾಧ್ಯ ಇಲ್ಲ.
ನಾನು ನಿಮ್ಮ ಸಂಸ್ಥೆ ಸಂಸ್ಥೆ ಹೊಡಿಬೇಕು ಅನ್ನೋ ಉದ್ದೇಶ ನಂದು ಇಲ್ಲವೇ ಇಲ್ಲ.
ಅರ್ಥ ಆಯ್ತಾ? ಹಾಂ, ನಿಮಗಿದೆಯಪ್ಪ, ನಿಮಗಿದೆ.
ನೋಡಿ, ಒಂದ್ ಮಾತು ಒಂದ್ ಮಾತು ಹೇಳ್ತಿದ್ದಂಗೆ ಶುರು ಮಾಡ್ತಿರಲ್ಲಮ್ಮ, ಬಡ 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 ಬಡ.
ಹೇಳ್ತಿರಲ್ಲ, ಮೆ ನೀವು ಹೇಳಿದ್ರಿ ಮಟ್ಟಣ್ಣ ಇದ್ದಾರ, ಈ ಆಡಿಯೋ ಕೇಳ್ತಿದ್ದಾರ, ಮಟ್ಟಣ್ಣನ ಕರೆಸುವಷ್ಟು ಅವನೇ ಒಬ್ಬ ಮುಟ್ಟಾಳ, ಅದನ್ನು ಮಾತಾಡ್ತೀರಿ ನೀವು.
ಹ್ಮ್ ಹ್ಮ್ ಪಾಪ ಮಾತಾಡಿಮ್ಮ, ಪಾಪ. ಹ್ಮ್ ಮಾತಾಡಿ. ನೆಕ್ಸ್ಟು.
ದೇವ ಒಬ್ಬ ನೋಡ್ತಿರ್ತಾನೆ, ದೇವರು ಕ ತಕ್ಕ ಶಿಕ್ಷೆ ಕೊಟ್ಟೆ ಕೊಡ್ತಾನ.
ಹೌದು ಹೌದಮ್ಮ, ಖಂಡಿತ ಖಂಡಿತ.
ನೀವು ನೆನೆಸ್ಕೊಂಡಿದ್ದೀರಿ. ಹಾಂ, ಅಮಾಯಕರಿಗೆಲ್ಲ ಕೆಟ್ಟ ಸುದ್ದಿಗಳು ಹಬ್ಬಿಸಿ ನೀವು ಮಾಡ್ತಿದ್ದೀರಿ ಕೆಲಸಗಳು.
ಹ್ಮ್ ನೆಕ್ಸ್ಟ್ ಅಮ್ಮ ಹೇಳಿ.
ಫಸ್ಟ್ ಒಳ್ಳೆ ಸುದ್ದಿ ಹಾಕಿ ನಿಮ್ಮ ಚಾನಲಲ್ಲಿ ಹಾಕಿ ಸರ್, ಕೆಟ್ಟದ್ದು ಹಾಕೋದು ನಿಲ್ಲಿಸಿ ಫಸ್ಟ್.
ಹ್ಮ್ ಕಳಿಸಿ ಅಮ್ಮ, ಒಳ್ಳೇದು ಒಳ್ಳೆ ಒಳ್ಳೆ ಸುದ್ದಿ ಕಳಿಸಿ.
ಹುಡುಕಿ ಸರ್, ಅದೇ ಏರಿಯಾದಲ್ಲಿ ಕೆಟ್ಟದ್ದು ಬಂತಲ್ಲ, ಪಕ್ಕದ ಏರಿಯಾದಲ್ಲಿ ಚೆನ್ನಾಗಿರೋದಿರುತ್ತೆ, ಹಾಕಿ ಫಸ್ಟ್.
ನನಗೆ ಹುಡುಕದೆ ನಂಗೆ ಸಿಗ್ಲಿಲ್ಲ, ನನ್ ನನ್ಗೆ ಹುಡುಕದೆ ನಂಗೆ ಸಿಗ್ಲಿಲ್ಲ, ನಾನು ಹುಡುಕ್ದೆ ನಂಗೆ ಸಿಗ್ಲಿಲ್ಲ. ನೀವು ಕಳಿಸಿಮ್ಮ, ಇದ್ರೆ ಕಳಿಸಿ.
ಯಾಕೆ ನಿಮ್ಮ ಏರಿಯಾದಲ್ಲಿ ಇಲ್ಲ ಕೆಟ್ಟದ್ದು? ಬರೀ ಕೆ ಒಳ್ಳೇದು ಯಾವುದೂ ಇಲ್ಲ, ಕೆಟ್ಟದಷ್ಟೇ ಇರೋದು ಅಲ್ವಾ?
ಇಲ್ಲ, ಕಳಿಸಿ ಕಳಿಸಿ. ನೀವು ನಿಮ್ಮ ಏರಿಯಾದ ಕಳಿಸಿ, ನಿಮ್ಮ ಏರಿಯಾದಲ್ಲಿ ಒಳ್ಳೇದಿದ್ರೆ ಕಳಿಸಿ ಅಮ್ಮ.
ಕೆಟ್ಟದ್ದಷ್ಟೇ ಇದೆ ಅಲ್ವಾ ನಿಮ್ಮ ಏರಿಯಾದಲ್ಲಿ?
ನಿಮ್ಮ ಏರಿಯಾದಲ್ಲಿ ಇದ್ರೆ ಕಳಿಸಿಮ್ಮ, ಒಳ್ಳೇದು ಒಳ್ಳೇದಿದ್ರೆ ಕಳಿಸಿಮ್ಮ.
ಇದರಲ್ಲೇ ತಿಳ್ಕೊಳ್ಳಿ, ನಿಮ್ಮ ನಿಮ್ಮ ಏನಿದೆ ಅನ್ನೋದು ಇದರಲ್ಲೇ ತಿಳ್ಕೊಳ್ಳಿ ನೀವು, ಅರ್ಥ ಆಯ್ತಾ?
ನೀವು ಒಳ್ಳೆ ಸುದ್ದಿ ಇದ್ರೆ ದಯವಿಟ್ಟು ಕಳಿಸಿ.
ಫಸ್ಟ್ ಇದರಲ್ಲೇ ನೀವು ತಿಳ್ಕೊಳ್ರಿ ಏನಿದೆ ಎತ್ತ. ನೀವು ನಿಮ್ಮ ನಿಮ್ಮ ಏನಿದೆ ಇಂಟೆನ್ಷನ್, ಇದನ್ನ ಕೆಡಿಸ್ಬೇಕು, ಇದನ್ನ ಅಳಿಸ್ಬೇಕು.
ಹಾಂ
ಯಾರು ಕೂಡ ಮುಂದೆ ಬರಲ್ಲ ಈ ಥರ ಒಳ್ಳೆ ಕೆಲಸಗಳು ಮಾಡಲಿಕ್ಕೆ.
ಅಮ್ಮ, ಒಳ್ಳೆ ಸುದ್ದಿ ಒಳ್ಳೆ ಸುದ್ದಿ ಇದ್ರೆ ಕಳಿಸಿಮ್ಮ,
ಯಾರೋ ಪಾಪ ಧರ್ಮಸ್ಥಳ ಯೋಜನೆಯರು ಕಾವಂದ್ರು ಈ ಥರ ಕೆಲಸ ಮಾಡ್ತಿದ್ದಾರ, ನೀವುಗಳು ಇಷ್ಟೆಲ್ಲ ಮಾಡ್ತೀರಿ ನೀವುಗಳು ಅದನ್ನು ಕೆಡಿಸ್ಲಿಕ್ಕೆ.
ಒಳ್ಳೆ ಸುದ್ದಿ ಇದ್ರೆ ಕಳಿಸಿಮ್ಮ, ಹಾಕ್ಸ್ಕೊಡ್ತೀನಿ.
ಹುಡುಕಿಯಪ್ಪ ನೀವು ಹುಡುಕಿ, ಇದನ್ನು ಇದು ಮಾತ್ರ ನಿಮಗೆ ಬೇಗ ಸಿಕ್ಬಿಡ್ತಲ್ಲ, ನಿಮಗೆ ಒಳ್ಳೆ ಸುದ್ದಿ ಸಿಗುವಲ್ಲ ನಿಮಗೆ.
ಅಲ್ಲ, ನೀವು ಕಳಿಸಿ, ನೀವು ಕಳಿಸಿಮ್ಮ.
ಅಲ್ಲ, ಇದು ಸಿಕ್ಕಿತ್ತು ನಿಮಗೆ ಒಳ್ಳೆ ಸುದ್ದಿ ಸಿಗುವಲ್ಲ ಅಲ್ಲ ಸರ್ ನಿಮಗೆ?
ಹೋಗ್ಲಿ, ನಿಮ್ಗೆ ಯಾವ್ದು ಒಳ್ಳೆ ಸುದ್ದಿ ಸಿಗಲ್ವಾ ನಿಮ್ಗೆ?
ಹಾಂ, ಅಲ್ಲ ನಿಮಗೆ ಸಿಗಲ್ಲ. ನೀವು ಹಾಕಿದ್ದಲ್ಲ, ನೋಡಿದ್ದು ನೋಡಿದ್ದಕ್ಕೆ ನಮಗೆ ಉರಿ ಬಂದಿದ್ದು, ನಮಗೆ ಮಾತಾಡ್ತಿರೋದು ನಿಮಗೆ.
ಅಲ್ಲ, ನನಗೆ ಸಿಕ್ಕಿಲ್ಲ, ನನಗೆ ಸಿಕ್ಕಿಲ್ಲ ಅಮ್ಮ, ನನಗೆ ಸಿಕ್ಕಿಲ್ಲ. ನೀವು ಕಳಿಸಿ, ಕಳಿಸಿ, ನಿಮಗೆ ಕಳಿಸಿ, ನೀವು ಒಳ್ಳೇದಿದ್ರೆ ಕಳಿಸಿ, ಹಾಕ್ಸ್ಕೊಡ್ತೀನಿ. ಹ್ಞೂ.